ನಮಸ್ಕಾರ ವೀಕ್ಷಕರೇ, ಮೇಷರಾಶಿಯವರಿಗೆ ಸಂಬಂಧಪಟ್ಟಂತೆ ಒಂದು ವಿಶೇಷವಾದಂತಹ ವಿಚಾರವನ್ನು ತೆಗೆದುಕೊಂಡು ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಎರಡು ವಿಶೇಷವಾದ ವಿಚಾರಗಳು ಅಂತ ಹೇಳ್ಬೋದು. ಒಂದು ವಿದ್ಯೆ, ಅಂದರೆ ಮೇಷರಾಶಿಯ ವಿದ್ಯಾರ್ಥಿಗಳು, ನೀವೇ ಮೇಷರಾಶಿಯ ವಿದ್ಯಾರ್ಥಿಗಳಾಗಿದ್ದರೆ ಅಥವಾ ನಿಮ್ಮ ಮಕ್ಕಳು ವಿದ್ಯಾರ್ಥಿಗಳಾಗಿದ್ದು ಅವರು ಮೇಷರಾಶಿಯವರಾಗಿದ್ದರೆ, ಯಾವುದೇ ಆಗಿರ್ಬೋದು, LKGಯಿಂದ ಹಿಡಿದು ಡಿಗ್ರಿ, ಮಾಸ್ಟರ್ ಡಿಗ್ರಿ ತನಕನೂ PhD ತನಕ ಬಂತು, ಯಾವುದೇ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತಹ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತಹ ವಿಚಾರ. ಎರಡನೇದಾಗಿ, ನಿಮ್ಮ ವಿದ್ಯಾರ್ಥಿನೇ ಆಗಬೇಕು ಅಂತಿಲ್ಲ, ನೆನಪಿನ ಶಕ್ತಿ. ಭಾಳಷ್ಟು ಜನಕ್ಕೆ ನೆನಪೇ ಇರೋದಿಲ್ಲ ಅಂತ ಬಹಳ ಕಷ್ಟಪಡ್ತಿರ್ತಾರೆ. ಅಂದರೆ ಎಲ್ಲ ಬಹಳ ಬೇಗ ಬೇಗ ಮರೆಯುತ್ತಾ ಇರ್ತಾರೆ. ಈಗ ಒಂದು 2 ಸೆಕೆಂಡಿಗೆ ಮರ್ತೋಗ್ಬಿಟ್ಟಿರ್ತಾರೆ. ಈಗ ಏನೋ ಒಂದು ವಿಚಾರಕ್ಕೆ ಹಿಂಗೆ ಮಾತಾಡಿದ ತಕ್ಷಣ ಒಂದು ಸ್ವಲ್ಪ ಹೊತ್ತಿಗೆ ಹಂಗೆ ಮರ್ತೋಗ್ಬಿಟ್ಟಿರ್ತಾರೆ. ಓ ಕರೆಕ್ಟ್ ಕರೆಕ್ಟ್ ನೀವು ಹೇಳಿದ್ರಲ್ಲ, ನಾನು ಮರ್ತೋಗ್ಬಿಟ್ಟೆ ನಾನು ಅಂತ. ಆ ಮರವಿನ ಕಾಯಿಲೆ ಅಂತ ಹೇಳ್ಬೋದಾ ಅಥವಾ ಆ ಅಭ್ಯಾಸ ಅಂತ ಹೇಳ್ಬೋದಾ ಗೊತ್ತಿಲ್ಲ. ಆ ಮರೆವು ಅನ್ನೋದಿದೆಯಲ್ಲ, ಮರ್ತೋಗುವಂಥದ್ದು, ಅದು ಬಹಳ ಆ್ಯಕ್ಚುಲಿ ಬಹಳಷ್ಟು ಜನ ಅದನ್ನು ಅನುಭವಿಸ್ತಾ ಇದ್ದಾರೆ, ಅದನ್ನು ಎದುರಿಸ್ತಾ ಇದ್ದಾರೆ. ಆದರೆ ಅದಕ್ಕೆ ಪರಿಹಾರವನ್ನು ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಮೇಷರಾಶಿಯವರಿಗೆ ಮರವಿನ ವಿಚಾರ ಹಾಗೂ ವಿದ್ಯೆಯ ವಿಚಾರ, ವಿದ್ಯಾರ್ಥಿಗಳಿಗೆ ಬೇಕಾಗಿರತಕ್ಕಂಥ ವಿಚಾರವಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬ ಮೇಷರಾಶಿಯವರಿಗೆ ವಿಡಿಯೋ ರೀಚ್ ಆಗತ್ರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ನೋಡಿ, ಬಹಳ ಪ್ರಮುಖವಾಗಿ ಜಾತಕದಲ್ಲಿ ಪಂಚಮಾಧಿಪತಿ, ಜ್ಞಾನಕಾರಕನಾದ ಗುರು, ವಿದ್ಯಾಕಾರಕನಾದ ಬುಧ, ಇದೆಲ್ಲ ಚೆನ್ನಾಗಿದ್ರೆ ವಿದ್ಯೆಯಲ್ಲಿ ತುಂಬ ಚೆನ್ನಾಗಿ ಮುಂದುವರಿಬೋದು. ಜಾತಕದಲ್ಲಿ ಸರ್ಪದೋಷ ಇದ್ರೂ ಸಹ ವಿದ್ಯಾರ್ಥಿಗಳು ಓದಿದ ನೆನಪಿರಲ್ಲ, ಅಥವಾ ಸ್ಕೂಲ್ ಕಾಲೇಜ್ಗಳಲ್ಲಿ ಜಗಳ ಮನಸ್ತಾಪ ಗಲಾಟೆ ಮಾಡ್ಕೊಂಡು ಬರ್ತಿರ್ತಾರೆ, ಒಂದೇ ಹೊಡೆದು ಬಿಡ್ತಾರೆ ಅಥವಾ ಹೊಡೆದು ತಿಂದು ಬರ್ತಾರೆ, ಏನೋ ಒಂದು ಸಮಸ್ಯೆ ಮಾಡ್ಕೊಳ್ತಾ ಇರ್ತಾರೆ. ಅದು ಸರ್ಪದೋಷ ಇದ್ದಾಗ ಜಾಸ್ತಿ ಆಗುತ್ತೆ. ತುಂಬ ಹಠ ಮಾಡೋದು, ತುಂಬ ಸಿಟ್ಟು ಮಾಡ್ತಕ್ಕಂಥದ್ದು, ಎಲ್ಲ ಒಡೆದಾಕ್ತಕ್ಕಂಥದ್ದು, ಇದೆಲ್ಲ ಸ್ವಲ್ಪ ಈ ಸಿಟ್ಟು ಹಠ ಇದು ಸಹ ಮೇಷರಾಶಿಯಲ್ಲೇ ಸಾಮಾನ್ಯವಾಗಿ ಬರುತ್ತೆ. ಸರ್ಪದೋಷ ಇದ್ದಾಗ ಇನ್ನೂ ಜಾಸ್ತಿ ಬರುತ್ತೆ. ಇದರಿಂದ ವಿದ್ಯೆಗೆ ತುಂಬ ಹೊಡೆತ ಕೊಡ್ತಾ ಇರುತ್ತೆ. ವೈಯಕ್ತಿಕ ಜಾತಕದಲ್ಲಿ ಮೇಷರಾಶಿಯ ವಿದ್ಯಾರ್ಥಿಗಳಾಗಿರಲಿ, ಅವ್ರು ಯಾರ ಜಾತಕದಲ್ಲಿ ಗುರು ಚೆನ್ನಾಗಿಲ್ಲ, ಬುಧ ಚೆನ್ನಾಗಿಲ್ಲ ಅಥವಾ ರವಿ ಚೆನ್ನಾಗಿಲ್ಲ, ಪಂಚಮಾಧಿಪತಿ, ಸೊ ಅವಾಗೇನಾಗುತ್ತೆ, ಓದಿದ್ದು ಯಾವುದು ನೆನಪಿರಲ್ಲ, ಮರುವು ಜಾಸ್ತಿ ಆಗುತ್ತೆ. ಬರೀ ವಿದ್ಯೆ ಅಂತಷ್ಟೇ ಅಲ್ಲ, ಜಾಬ್ ಮಾಡ್ತಾ ಇದ್ದಾರೆ ಅಥವಾ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಥವಾ ಮನೆ ಹೌಸ್ ವೈಫೇ ಆಗಿರ್ಬೋದು ಅಥವಾ ಬೇರೆ ಏನೋ ಮಾಡಿರ್ಬೋದು, ಮರವಿನ ಶಕ್ತಿ ತುಂಬ ಜಾಸ್ತಿ. ತುಂಬ ಮರ್ತೋಗ್ತಾ ಇದ್ದೀನಿ ಸರ್, ನನಗೆ ಅದೇನು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಈಗ ನೀವು ಮೆಡಿಕಲ್ ಸೈನ್ಸ್ ಅಥವಾ ಅಂದರೆ ವಿಜ್ಞಾನಕ್ಕೆ ಹೋದಾಗ ಅದಕ್ಕೆ ಬೇರೆದಾದಂತಹ ಕಾರಣಗಳು ಕೊಡುತ್ತೆ. ನೀವು ಆಯುರ್ವೇದಕ್ಕೆ ಹೋದಾಗ ಇಲ್ಲ ವಾತ ಜಾಸ್ತಿ ಆಗಿದೆ, ಮತ್ತೊಂದು ಇನ್ನೊಂದು ಅದೊಂದು ಬೇರೆ ಬೇರೆದ ವಿಧಾನ ಕೊಡ್ತಾರೆ. ಜ್ಯೋತಿಷ್ಯ ಶಾಸ್ತ್ರಕ್ಕೆ ಬಂದಾಗ ನಾವು ಬೇರೆ ರೀತಿಯಾದ, ಅಂದರೆ ಜಾತಕದಲ್ಲಿ ಯಾವುದೇ ರೀತಿಯಲ್ಲಿ ಸರ್ಪದೋಷಗಳಿದ್ದಾಗ ಸ್ವಲ್ಪ ಮರುವು ಜಾಸ್ತಿ ಇರುತ್ತೆ, ಕಾಳಸರ್ಪದೋಷ ಇದ್ದಾಗ ಮರುವು ಜಾಸ್ತಿ ಇರುತ್ತೆ, ಆಮೇಲೆ ಪಂಚಮಾಧಿಪತಿ ಚೆನ್ನಾಗಿಲ್ದೋದ್ರೆ ಮರುವು ಜಾಸ್ತಿ ಇರುತ್ತೆ, ಆಮೇಲೆ ಇದು ಎಂಥದ್ದು ವ್ಯಯಾಧಿಪತಿಯ ವಿಚಾರ ಇದ್ದಾಗ ಗುರು ಬುಧ ಮೇಷರಾಶಿಯವರು ಬಹಳ ಇಂಪಾರ್ಟೆಂಟ್ ಈ ಎಲ್ಲ ವಿಚಾರಗಳಲ್ಲಿ. ಸೊ ಅದರಿಂದ ಈ ಪ್ರಧಾನವಾಗಿರ್ತಕ್ಕಂಥ ಸಮಸ್ಯೆಗಳಿದ್ದಾಗಲೇ ಮರೆವು ಅನ್ನತಕ್ಕಂಥದ್ದು ಜಾಸ್ತಿ ಬಂದ್ಬಿಡುತ್ತೆ.
ಇಲ್ಲಿ ಮೇಷರಾಶಿಯವರು ಏನು ಮಾಡಬಹುದು ಅಂದರೆ ರವಿಯ ಆರಾಧನೆಯನ್ನು, ಅಂದರೆ ಸೂರ್ಯದೇವರು ಭಾನುವಾರಗಳಲ್ಲಿ ಒಂದು ತಾಮ್ರದ ಚಮ್ನಲ್ಲಿ ಸೂರ್ಯನಿಗೆ 3 ಅರ್ಘ್ಯವನ್ನು ಬಿಡ್ತಕ್ಕಂಥದ್ದು. ಬೆಳಗ್ಗೆ 6 ಗಂಟೆಗೆ ಇನ್ನೇನು ಸೂರ್ಯೋದಯ ಆಗ್ಬೇಕಾದ್ರೆ ಶೋಡೆ ಸ್ನಾನ ಮಾಡಿ ಒಂದು ತಾಮ್ರ ಚಂಬಲ್ಲಿ ನೀರು ತಗೊಂಡು ಭಾಸ್ಕರಾಯ ವಿದ್ಮಹೇ ಮಹದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಸೂರ್ಯಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ. ನಾನು ಹೇಳಿದ ಮಂತ್ರ ಹೇಳೋಕ್ಕಾಗಲಿಲ್ಲ ಅಂದ್ರೂ ಸೂರ್ಯಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ 3 ಅರ್ಘ್ಯವನ್ನು ಸೂರ್ಯನಿಗೆ ಕೊಡ್ತಕ್ಕಂಥದ್ದು, ಆದಿತ್ಯರೊಂದಿಗೆ ಸ್ತೋತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು, ರವಿ ಅಷ್ಟೋತ್ತರವನ್ನು ಪಠನೆ ಮಾಡ್ತಕ್ಕಂಥದ್ದು ಜ್ಞಾನಶಕ್ತಿಯನ್ನು ವೃದ್ಧಿ ಮಾಡ್ತಾ. ಮೇಲೆ ಗುರು ಸನ್ನಿಧಾನಗಳು, ವಿಷ್ಣು ಸನ್ನಿಧಾನಗಳು. ಈಗ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬರ್ಬೋದು, ಮಂತ್ರಾಲಯಕ್ಕೆ ಹೋಗಿ ಬರ್ಬೋದು, ಗಾಣಗಾಪುರಕ್ಕೆ ಹೋಗಿ ಬರ್ಬೋದು, ದತ್ತಾತ್ರೇಯರ ಸನ್ನಿಧಾನ ಅಥವಾ ಮನೆ ಹತ್ತಿರದಲ್ಲೇ ರಾಘವೇಂದ್ರ ಸ್ವಾಮಿ ಮಠ ಇದ್ರೂ ಹೋಗಿ ಬರ್ಬೋದು. ಸೊ ಜ್ಞಾನಕಾರಕ ಗುರುವಿನ ದೋಷ ಪರಿಹಾರ ಆಗ್ತದೆ. ಜೊತೆಗೆ ಬುಧ, ವಿದ್ಯಾಕಾರಕ ಬುಧ, ವಿದ್ಯೆ ಚೆನ್ನಾಗಿ ಓದ್ತಕ್ಕಂಥ ಬರಬೇಕಲ್ಲ, ಅದರಿಂದ ವಿಷ್ಣು ಸಹಸ್ರನಾಮವೋ, ಬುಧವಾರಗಳಲ್ಲಿ ವಿಷ್ಣು ದೇವಸ್ಥಾನಗಳಲ್ಲಿ ತುಳಸಿ ಅರ್ಚನೆಯೋ ಇತ್ಯಾದಿಗಳು ಮಾಡಿಸ್ತಕ್ಕಂಥದ್ದು. ಹಾಗೂ ಬಹಳ ವಿಶೇಷವಾದ ಅದ್ಭುತವಾದಂತಹ ಒಂದು ಮಂತ್ರ ಇದೆ. ಆ ಮಂತ್ರವೇ ಹಯಗ್ರೀವ ಸ್ವಾಮಿಯ ಮಂತ್ರ. ಆ ಮಂತ್ರವನ್ನು ಈ ವಿಡಿಯೋ ಎಂಡಲ್ಲೂ ಹಾಕಿರ್ತೇನೆ, ಡಿಸ್ಕ್ರಿಪ್ಷನಲ್ಲೂ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ನಾನು. ಆ ಮಂತ್ರವನ್ನು ಕಡ್ಡಾಯವಾಗಿ ನೀವೆಲ್ಲರೂ ಸಹ ಪಠನೆ ಮಾಡ್ಬೋದು. ವಿದ್ಯಾರ್ಥಿಗಳು ಆದರೂ ತುಂಬ ಒಳ್ಳೆಯದು, ಅಥವಾ ನೀವು ಯಾವುದೇ ವಯಸ್ಸಿನ ವ್ಯಕ್ತಿಗಳಾಗಿದ್ದು ನಿಮಗೆ ನೆನಪಿನ ಶಕ್ತಿ ಬಹಳ ಡೌನ್ ಆಗ್ತಾ ಇದೆ, ಏನು ನೆನಪೇ ಆಗ್ತಾ ಇಲ್ಲ ಅಂದರೆ ಆ ಮಂತ್ರವನ್ನು ಕಡ್ಡಾಯವಾಗಿ ಜಪ ಮಾಡಿ. ಆ ವಿಶೇಷವಾಗಿ ಆ ಮಂತ್ರ ಬಂದು ಹಯಗ್ರೀವ ಸ್ವಾಮಿಯ ಮಂತ್ರ. ಈ ಹಯಗ್ರೀವ ಸ್ವಾಮಿಯ ಮಂತ್ರವನ್ನ ವಿಶೇಷವಾಗಿ ನಾವು ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ ಬುಧನ ಶಾಂತಿ, ಬುಧಗ್ರಹಕ್ಕೆ ಹೋಮ, ಜೊತೆಗೆ ಬುಧನ ಅಭಿಮಾನಿ ದೇವರು ಮಹಾವಿಷ್ಣು, ಆದ್ರಿಂದ ಹಯಗ್ರೀವ ಜಯಂತಿ. ಈ ನಾಳೆ 9ನೇ ತಾರೀಕು ಹುಣ್ಣಿಮೆ ದಿವಸ ಹಯಗ್ರೀವ ಜಯಂತಿ ಇದೆ. ಆ ಹಯಗ್ರೀವ ಜಯಂತಿ ಒಂದು 8ನೇ ನಿಮಗೆ ಏನು ಮೊದಲು ವರಮಹಾಲಕ್ಷ್ಮಿ ಹಬ್ಬ ವ್ರತ, ವರಮಹಾಲಕ್ಷ್ಮಿ ಹಬ್ಬ ವ್ರತದ ಮರುದಿನವೇ ನಿಮಗೆ ಹಯಗ್ರೀವ ಜಯಂತಿ ಎಂದು ಹಯಗ್ರೀವ ಸ್ವಾಮಿಯ ಹೋಮವನ್ನು ಮಾಡ್ತಾ ಇದ್ದೇವೆ. ಲಕ್ಷ್ಮೀ ಹಯಗ್ರೀವ ಹವನ. ಈ ಲಕ್ಷ್ಮೀ ಹಯಗ್ರೀವ ಹವನವನ್ನ ಹಯಗ್ರೀವ ಜಯಂತಿ ಅಂದ್ರೆ 9ನೇ ತಾರೀಕು ಹುಣ್ಣಿಮೆಯ ದಿವಸ ಮಾಡಿ ನಿಮಗೆಲ್ಲರಿಗೂ ಸಹ ವಿಶೇಷವಾಗಿ ಈ ಕೃಷ್ಣ ತುಳಸಿ ಮಾಲೆಯನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ಸಹ ಧಾರಣೆ ಮಾಡ್ಕೊಳ್ಳೋಕೆ ಅದ್ಭುತವಾದ ಕೃಷ್ಣ ತುಳಸಿ ಮಾಲೆಯನ್ನ ಈ ಸ್ಕ್ರೀನ್ ಮೇಲೆ ಕೂಡ ಕಾಣಬಹುದು. ಸೊ ಈ ಕೃಷ್ಣ ತುಳಸಿ ಮಾಲೆ ಹಯಗ್ರೀವ ಹೋಮ ಅಷ್ಟೇ ಅಲ್ಲ, ಇನ್ನು ಬಹಳ ಮುಖ್ಯವಾಗಿ ಶ್ರಾವಣ ಶನಿವಾರ ಆಗಿರೋದ್ರಿಂದಾಗಿ ವೆಂಕಟೇಶ್ವರನ ಆರಾಧನೆ ಬಹಳ ಮುಖ್ಯ. ಆದ್ರಿಂದ ಹಯಗ್ರೀವ ಜಯಂತಿ ಹೌದು, ಶ್ರಾವಣ ಶನಿವಾರನೂ ಹೌದು. ಆದ್ರಿಂದ ಲಕ್ಷ್ಮೀ ವೆಂಕಟೇಶ್ವರ ಹೋಮ, ಲಕ್ಷ್ಮೀ ಹಯಗ್ರೀವ ಹೋಮ. ಲಕ್ಷ್ಮೀ ಹಯಗ್ರೀವ ಜ್ಞಾಪಕ ಶಕ್ತಿಯನ್ನ, ವಿದ್ಯಾಶಕ್ತಿಯನ್ನ ವೃದ್ಧಿ ಮಾಡ್ತಕ್ಕಂಥವನು. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಈ ಲಕ್ಷ್ಮೀ ಹಯಗ್ರೀವ ಸ್ವಾಮಿಯ ಮಂತ್ರದಿಂದ ವಿಶೇಷವಾಗಿ ಅಭಿಮಂತ್ರಣೆ ಮಾಡಿ, ಎನರ್ಜೈಸ್ ಮಾಡಿ, ಹೋಮವನ್ನು ಮಾಡಿ ಈ ಒಂದು ವಿಶೇಷವಾದ ಕೃಷ್ಣ ತುಳಸಿ ಮಾಲೆಯನ್ನೇ ಕೊಡ್ತಾ ಇದ್ದೀವಿ ಪ್ರತಿಯೊಬ್ಬರಿಗೂ ಸಹ. ಜೊತೆಗೆ ಒಂದು ಹಯಗ್ರೀವ ಸ್ವಾಮಿಯ ಫೋಟೋವನ್ನು ಸಹ ಕಳಿಸ್ಕೊಡ್ತೇನೆ.
ಅದನ್ನು ಪಾಕೆಟಲ್ಲಿ ಇಟ್ಕೊಳ್ಳಿ, ವಿದ್ಯಾರ್ಥಿಗಳು ಬ್ಯಾಗಲ್ಲಿ ಇಟ್ಕೊಳ್ಳಿ, ಪಾಕೆಟಲ್ಲಿ ಇಟ್ಕೊಳ್ಳಿ. ತುಂಬ ಮರುವು ಮರುವು ಗುರುಗಳೇ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಯಾವುದೇ ರಾಶಿ ನೀವು ಮರುವು ಜಾಸ್ತಿ ಇದೆಯಾ, ಹಯಗ್ರೀವ ಸ್ವಾಮಿಯ ಈಗ ನಾನು ಆ ಮಂತ್ರವನ್ನು ಸಹ ಹೇಳ್ತೇನೆ ವಿಡಿಯೋ ಎಂಡಲ್ಲಿ. ಪ್ರತಿದಿನ ಒಂದು 108 ಬಾರಿ ಆ ಸ್ವಾಮಿಯ ಹಯಗ್ರೀವ ಮಂತ್ರವನ್ನು ಜಪ ಮಾಡಿಕೊಂಡ್ರು ಕೂಡ ಸಾಕು. ಈ ನಮ್ಮ ಹೋಮದಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನಿಮ್ಮ ಹೆಸರು, ನಿಮ್ಮ ವಿಳಾಸ ಅಷ್ಟೇ ಕಳಿಸಿದ್ರು ಸಹ ಸಾಕು, ಏನು ಗೊತ್ತಿಲ್ಲದಿರೋಂಥವ್ರು. ಒಳ್ಳೆಯ ವಿದ್ಯೆ ಬೇಕು, ಒಳ್ಳೆಯ ಜ್ಞಾಪಕ ಶಕ್ತಿ ವೃದ್ಧಿಯಾಗಬೇಕು, ಸರ್ಪದೋಷಗಳು ಪರಿಹಾರವಾಗಬೇಕು. ಯಾಕೆಂದ್ರೆ ನಾವು ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು ಅಂತ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಎಲ್ಲಾ ಹೋಮಗಳು, ಲಕ್ಷ್ಮೀ ಹಯಗ್ರೀವ ಹೋಮ, ಲಕ್ಷ್ಮೀ ವೆಂಕಟೇಶ್ವರ ಹೋಮ, ಆಶ್ಲೇಷ ಬಲಿ, ಸರ್ಪಶಾಂತಿ ಹೋಮ, ಸಂತಾನ ಗೋಪಾಲ ಹೋಮ, ಬುಧ ಶಾಂತಿ, ಗುರು ಶಾಂತಿ, ಶನಿ ಶಾಂತಿ, ನವಗ್ರಹ ಶಾಂತಿ ಹೋಮಗಳೆಲ್ಲ ಹೋಮಗಳು ಸೇರಿಸಿ ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ಎಲ್ಲ ಹೋಮಗಳಲ್ಲಿ ಸಂಕಲ್ಪ ಆಗುತ್ತೆ ನಿಮ್ಮ ಹೆಸರು. ಜೊತೆಗೆ ವಿಶೇಷವಾಗಿ ಈ ಒಂದು ಅದ್ಭುತವಾದ ಕೃಷ್ಣ ತುಳಸಿ ಮಾಲೆಗಳನ್ನು ಕಳಿಸ್ಕೊಡ್ತೇವೆ. ಅಷ್ಟೇ ಅಲ್ಲ, ಆ ಒಂದು ವಿಶೇಷವಾದಂತಹ ಹಯಗ್ರೀವ ಸ್ವಾಮಿ ಹೋಮವನ್ನು ಮಾಡೋದ್ರಿಂದ ಹಯಗ್ರೀವ ಸ್ವಾಮಿ ಫೋಟೋವನ್ನು ಸಹ ನಿಮಗೆ ಕಳಿಸ್ಕೊಡ್ತೇವೆ. ಪಾಕೆಟಲ್ಲಿ ಇಟ್ಕೊಳ್ಳಿ, ಖಂಡಿತ ಒಳ್ಳೆಯದಾಗಲಿ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದವನ್ನು ಸಹ ಕಳಿಸ್ಕೊಡ್ತೇವೆ. ಸೊ ಆ ನಾಗಾರಾಧನೆ ಅರಿಶಿನ ಪ್ರಸಾದ, ಹೋಮದ ಭಸ್ಮ ಡೈಲಿ ಹಣೆಲಿರಲಿ. ಈ ಒಂದು ಕೃಷ್ಣ ತುಳಸಿ ಮಾಲೆ ನಿಮ್ಮ ಕುತ್ತಿಗೆಯಲ್ಲಿರಲಿ, ಹಾಗೂ ಆ ಸ್ವಾಮಿ ಹಯಗ್ರೀವ ಸ್ವಾಮಿ ಫೋಟೋ ನಿಮ್ಮ ಪಾಕೆಟಲ್ಲಿರಲಿ. ಖಂಡಿತವಾಗಿ ಆ ನೆನಪಿನ ಶಕ್ತಿಯು ವೃದ್ಧಿಯಾಗಲಿ, ದೀರ್ಘಕಾಲಿಕವಾಗಿರಲಿ, ಸರ್ಪದೋಷಗಳು ಪರಿಹಾರವಾಗಲಿ, ಒಳ್ಳೆಯ ವಿದ್ಯೆ ಬುದ್ಧಿ ಸಿಗಲಿ, ಒಳ್ಳೆಯ ಭವಿಷ್ಯ ನಿಮಗೆ ಖಂಡಿತವಾಗಿ ಸಿಗಲಿ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಿವರಗಳನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ವಾಟ್ಸಪ್ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಕಾಲ್ ಮಾಡಿ ಇಲ್ಲ ವಾಟ್ಸಪ್ ಮಾಡಿ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ.